ಪೋಷಣ್ ಮಾಸಾಚರಣ ಅಂತರಾಷ್ಟ್ರೀಯ ಹೆಣ್ಣು ಮಗುವಿನ ದಿನಾಚರಣೆ ಕುರಿತು ಕಾನೂನು ಅರಿವು ಮತ್ತು ನೆರವು ಕಾರ್ಯಕ್ರಮ ನಡೆಯಿತು. ಸ್ವಚ್ಛ ನಾರಿ ಸಶಕ್ತ ಪರಿವಾರ ಅಭಿಯಾನ, ತಂಬಾಕು ಮುಕ್ತ ಯುವ ಅಭಿಯಾನ, ಸ್ವಚ್ಛತಾ ಹಿ ಸೇವಾ ವಿಕಸಿತ ಭಾರತದ ಎರಡು ಸಾವಿರದ ನಲವತ್ತೇಳು ಏಕತಾ ದಿನದ ಕುರಿತು ವಿಶೇಷ ಜಾಗೃತಿ ಕಾರ್ಯಕ್ರಮ ನಡೆಯಿತು.
ಸುಮಾರು ವರ್ಷಗಳಾದವು ಆರೋಗ್ಯ ಇಲಾಖೆಯಿಂದ. ಅದು ಕೂಡ ಎಲ್ಲ ಕಡೆಗೆ ನಾವು ಪ್ರಚಾರ ಮಾಡ್ತಾ ಇರೋದು. ಇಷ್ಟು ಆದಾಗೂ ಕೂಡ ನಮ್ಮಲ್ಲಿ ಹೆಣ್ಣು ಏನು ಲಿಂಗ ಪತ್ತೆ ಹಚ್ಚುವಂಥದ್ದು ಅನೇಕ ಕಡೆಗಳಲ್ಲಿ ನಾವು ನೋಡ್ತೇವೆ. ಅದು ಅಪ್ಪಂಬಿಕೆಗಳು ಇನ್ನೂ ಆದರೂ ನಮ್ಮನ್ನು ಆವರಿಸಿಕೊಂಡು ಈ ಕಾರ್ಯಕ್ರಮ ಮುಖಾಂತರ ಅನೇಕ ಇಲಾಖೆಗಳು ಸೇರಿ ಏನಿದು ಕಾರ್ಯಕ್ರಮ ಆಯೋಜನೆ ಮಾಡಿದಾರ, ಅವ್ರದ್ದೆಲ್ಲರದು ಉದ್ದೇಶ ನಿಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು, ಪರಿಸರ ಸ್ವಚ್ಛತೆವಾಗಿರ್ಬೇಕು.